ಸುನಂದ ವಾಲಿಕಾರ್ಗೆ ಒಲಿದು ಬಂದ ತಡವಲಗ ಅಧ್ಯಕ್ಷ ಸ್ಥಾನದ ಗಾದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾಲ್ಕನೇ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಶ್ರೀಮತಿ ಸುನಂದ ವಾಲಿಕಾರ್ 18 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ತಡವಲಗ ಗ್ರಾಮ ಪಂಚಾಯಿತಿಯು ಒಟ್ಟು 29 ಸದಸ್ಯರ ಸಂಖ್ಯಾಬಲ ಉಳ್ಳ ಗ್ರಾಮ ಪಂಚಾಯಿತಿ ಇದು ಆಗಿದ್ದು, ಇದೇ ದಿನಾಂಕ 16/5/2024ರಂದು ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹೊಸ್ಮನಿ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಚುನಾವಣೆ ನಡೆಸಲು ಗೊತ್ತುಪಡಿಸಿದ ಅಧಿಕಾರಿಗಳು ಹಾಗೂ ಇಂಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಾಬು ರಾಠೋಡ್ ಇವರ ನೇತೃತ್ವದಲ್ಲಿ ಹಾಗೂ ಅಪ್ಪ ಸಾಹೇಬ್ ಲಾಳಸೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಚುನಾವಣೆ ನಡೆಸಿದ್ರು. ಅಧ್ಯಕ್ಷ ಸ್ಥಾನವು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ನಡೆದಿದ್ದು, ಅಧ್ಯಕ್ಷರಾಗಲು ಆಕಾಂಕ್ಷಿಗಳು ಇನ್ನೂ ಇಲ್ಲದ ಕಸರತ್ತು ನಡೆಸಿದ್ದು, ಆದರೆ ಕೊನೆಯ ಕ್ಷಣದಲ್ಲಿ ಅಧ್ಯಕ್ಷ ಗಾದೆ ಯಾರ ಪಾಲಾಗುತ್ತದೆ ಎಂಬುದು ಕುತೂಹಲ ಮೂಡಿಸಿತ್ತು.
ಈಗ ಒಂದು ಸ್ವಲ್ಪ ಬಾರಿ 13 ಓಟ್ನಲ್ಲಿ ಸೋತಿದ್ದೇನೆ.
ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದ್ದ ತಡವಲಗ ಗ್ರಾಮ ಪಂಚಾಯಿತಿ ಚುನಾವಣೆ ಈ ಬಾರಿ ಶಾಂತಿಯಿಂದ ನಡೆಸಿಕೊಡಲು ಕೋರ್ತಿ ಪೊಲೀಸ್ ಠಾಣಾ ಪಿಎಸ್ಐ ಸೀತಾರಾಮ್ ಲಮಾನಿ ಅವರು ಹಾಗೂ ಸಿಬ್ಬಂದಿಗಳು ಶಾಂತಿಯುತ ಮತದಾನಕ್ಕೆ ಸಾಥ್ ನೀಡಿದ್ರು.
ಅದು ಈಗಿನ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಸ್ಪರ್ಧೆ ಮಾಡ್ಬೇಕಂತೇಳಿ ಮತ್ತು ಛಲ ತೊಟ್ಟಿದ್ದೇನೆ. ನನಗೆ ಮಹಿಳೆಯರು ಇಲ್ಲಿ ನಾವು 15 ಮಹಿಳೆಯರಿದ್ದೀವಿ, 3 ಮಂದಿ ಗಂಡಸು ಮಕ್ಕಳು, 18 ಓಟ್ ಮತದಿಂದ ನಾ ಆಯ್ಕೆ ಆಗಿದ್ದೇನೆ. ಸರ್ವ 19 ಮೆಂಬರ್ಗಳು ಅಭಿವೃದ್ಧಿ ಅವ್ರಿಗೆ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ. ಮತ್ತು 29 ಮೆಂಬರ್ಗಳಿಗೆ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ. ಇದೊಂದು ನಂದು ಛಲ ಇತ್ತು. ನಾ ಹೆಂಗೆ ಇದು ಚಾಲೆಂಜ್ ಮಾಡಿದ್ ನೋಡು, ಆ ಹಿಂದಿನ ಪೆನಲ್ದಾಗ ಚಾಲೆಂಜ್ ಮಾಡ್ದಂಗೆ ನಾ ಅಧ್ಯಕ್ಷ ಆಗ್ಬೇಕು ಆಯ್ಕೆ ಇತ್ತು. ನಂದೊಂದು ಛಲ ಇತ್ತು, ನಾ ಚಾಲೆಂಜ್ ಮಾಡಿ ಆಗೀನಿ. ಆದ್ರೂ ನಾ ಅಭಿವೃದ್ಧಿಗೆ ಶ್ರಮ ಪಡ್ತೀನಿ, ಅಭಿವೃದ್ಧಿಗೆ ನಾ ಕೃತಜ್ಞತೆ ಸಲ್ಲಿಸ್ತೀನಿ. 29 ಮೆಂಬರ್ಗಳಿಗೆಲ್ಲ ನಾ ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತಿನ ಗ್ರಾಮ ಪಂಚಾಯತಿ ಒಳಗೆ ಎಲ್ಲ ಯಾವುದು ಗದ್ದಲ ಇಲ್ಲಾರ್ದೆ ನಮ್ಮ ಮತದಾನ ಮಾಡಿದ್ದಾರೆ. ಎಲ್ಲ ಊರ ಪ್ರಮುಖರು, ಊರು ಸಾಮೂಹಿಕ ಜನರು ಎಲ್ಲರೂ ಶಾಂತದಿಂದ ಕಾಪಾಡಿಕೊಂಡಿದ್ದಾರೆ. ಅದರಿಂದ ಅವ್ರಿಗೆ thanks ಹೇಳ್ತೀನಿ. ಇಲ್ಲಿ ಎಲ್ಲ ಮೀಡಿಯಾದವ್ರು ಬಂದಿದ್ದವ್ರಿಗೂ ಒಂದು thanks ಹೇಳ್ತೀನಿ. ಕನಸು ಕಂಡಿನ ತಡವಲ ಗ್ರಾಮಕ್ಕೆ ದೊಡ್ಡದೊಂದು ಭಾಳ ದಿನದ ನನ್ನ ಕನಸದ ಅಗಸಿ ಆಗ್ಬೇಕಾಗ್ಯದ, ಅಗಸಿ ಆಗ್ಬೇಕಾದ. ಊರಾಗೆಲ್ಲ CC road ಮಾಡೋದ್ರಿಂದ ನಾವು ಗಟ್ಟ ಹಾಕ್ಬೇಕಾಗ್ಯದ. ಪ್ರತಿಯೊಂದು 20 ಅವರ್ಸ್ 4 ನೀರು ಬರಬೇಕು, ಸ್ವಚ್ಛತೆ ನೀರು ಬರಬೇಕು. ಮತ್ತು ಈಗೆಲ್ಲ ಅಭಿವೃದ್ಧಿ ಕಾಮಗಾರಿಗೆ ಒಟ್ಟ ಕೆಲಸ ಸ್ವಚ್ಛತೆ ಆಗಬೇಕು.
ಮತ್ತು ಪ್ರತಿಯೊಂದು ಅಡವಿ ವಸ್ತಿ ನೀರಿಂದು, ಕುಡಿಯೋ ನೀರಿಂದು ಇದು ಕುಂದ್ರಿಸ್ಬೇಕು, ಟಾಕಿ ಕುಂದ್ರಿಸ್ಬೇಕು. ಮತ್ತು ಎಲ್ಲಿ ಏನು ಸಮಸ್ಯೆ ಅದ, 10 ವಾರ್ಡಿಗೆ ಹೋಗಿ ಸಮಸ್ಯೆ ಏನದ, ಅದು ಅಭಿವೃದ್ಧಿ ಏನದ, ಅದು ಅಭಿವೃದ್ಧಿ ನಾ 29 ಮಂದಿ ಮೆಂಬರ್ಗೆ ಕರ್ಕೊಂಡು ಅಭಿವೃದ್ಧಿ ಮಾಡ್ತೀನಿ. ಸುನಂದ ಬಸವರಾಜ್ ವಾಲಿಕಾರ್.
ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.